Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮನೆಯಲ್ಲಿ ಆದಂಥ ಪಿತೃಪಕ್ಷದ ಒಂದು ಕಂಪ್ಲೀಟ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಮಹಾಲಯ ಅಮಾವಾಸ್ಯೆಯ ದಿನ. ಅವತ್ತಿನ ದಿನನೇ ಪಿತೃಪಕ್ಷ ಕೂಡ ಬಂದಿತ್ತು. ನನಗೆ ಗೊತ್ತಿಲ್ಲ ಅವತ್ತು ಮಾಡ್ತಾರೋ ಇಲ್ಲ ಅಂತ ಹೇಳಿ. ಬೆಳಗ್ಗೆಯಿಂದಾನೇ ಕನ್ಫ್ಯೂಷನಲ್ಲೇ ನಾನು ಡೇನ ಸ್ಟಾರ್ಟ್ ಮಾಡಿದೆ. ಬಟ್ ತುಂಬ ಜನ ಅವತ್ತು ಪಿತೃಪಕ್ಷ ಕೂಡ ಮಾಡಿರೋರು ಇದ್ದಾರೆ. ಸೊ ನಾನು ಆಗಿದ್ದಾಗಲಿ ಇವತ್ತೇ ಲಾಸ್ಟ್ ಡೇ ಮಾಡಿಬಿಡೋಣ ಅಂತ ಹೇಳಿ ಅವತ್ತೇನೆ ಮಾಡೋಕ್ಕೆ ಯೋಚನೆ ಮಾಡ್ಕೊಂತ ಬೆಳಗ್ಗೆ ಟೀ ಕೂಡ ಮಾಡೋದಕ್ಕೆ ಶುರು ಮಾಡಿದೆ. ಆ್ಯಂಡ್ ಇಲ್ಲಿ ಕ್ಲೈಮೇಟ್ ಯಾವ ಥರ ಇತ್ತು ಅಂತ ಹೇಳಿದ್ರೆ ತುಂಬ ಅನ್ಪ್ರಿಡಿಕ್ಟಬಲ್, ಆಲ್ಮೋಸ್ಟ್ ಮಳೆ ಮೋಡ, ಇನ್ನೇನು ಮಳೆ ಬಂದೇ ಬಿಡುತ್ತೇನೋ ಅನ್ನೋ ಥರ ಮಳೆ ಮೋಡ ಆಗಿದೆ. ಕೆಲವೊಂದು ಕಡೆ ಎಲ್ಲ ಮಳೆಯಲ್ಲಿ ಬರೋದು ಕೂಡ ಕಾಣಿಸ್ತಾ ಇತ್ತು. ತುಂಬಾನೇ ಜಾಸ್ತಿ ಕ್ಲೌಡಿ ಇತ್ತು. ಬೆಳಗ್ಗೆನೇ ಈ ಥರ ವಾತಾವರಣ ಇದ್ರೆ ಹೆಂಗೆ ಹೇಳಿ, ಅದು ಬೇರೆ ಇವತ್ತು ಸೂರ್ಯಗ್ರಹಣ ಬೇರೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಹಂಗೆ ಆಗಿದ್ದಾಗ್ಲಿ ಅಂತ ಹೇಳಿ ಪಿತೃಪಕ್ಷ ಮಾಡೇ ಬಿಡೋಣ ಅಂತ ಹೇಳಿ ಪ್ಲಾನ್ ಮಾಡಿಕೊಂಡು ಪಿತೃಪಕ್ಷಕ್ಕೆ ಏನೇನು ಬೇಕೋ ಅದೆಲ್ಲ ತಗೊಳ್ಳೋಣ ಅಂತ ಹೇಳಿ ಮಾರ್ಕೆಟಿಗೆ ಬಂದಿದ್ದಾಯ್ತು. ಇಲ್ಲಿ ಒಂದಷ್ಟು ಹೂವುಗಳು ಮತ್ತೆ ಪಕ್ಷಕ್ಕೆ ಬೇಕಾಗಿರುವಂಥ ಎಲೆ, ಹಣ್ಣು, ಕಾಯಿ ಎಲ್ಲ ತಗೊಳಕ್ಕೆ ಬಂದು ತಗೊಂಡು ಪರ್ಚೇಸ್ ಮಾಡಿಕೊಂಡು ಬಂದಿದ್ದಾಯ್ತು. ಇನ್ನು ನಾವು ಪಕ್ಷದಲ್ಲಿ ಒಂದು ನಾನ್ ವೆಜ್ ಮಾಡೋದು. ಸೊ ಹಂಗಾಗಿ ಮಟನು, ಚಿಕನು, ಫಿಶು ಇದು ಮೂರು ನಮಗೆ ಬ ಇರಲೇಬೇಕು. ಸೊ ನಾನು ಎಲ್ಲ ತಗೊಂಬಂದು ಕ್ಲೀನ್ ಮಾಡಿ ಆದಮೇಲೆ ಕುಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ಚಿಕನು, ಆಮೇಲೆ ಫಿಶ್ಶು, ಮಟನ್ ಎಲ್ಲ ಮಾಡ್ತಾಯಿದ್ದೀನಿ. ಮಟನ್ ಬಂದ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಅಂತ ಹೇಳಿ ಮಟನ್ನ ಫಸ್ಟು ವಿಷಲ್ ಹಾಕ್ಕೊಂಡು ನೀಟಾಗಿ ಕೂಗಿಸ್ಕೊಂಡು ಅದಾದಮೇಲೆ ಮಸಾಲಾನ ಸೇರಿಸ್ಕೊಂಡಿದ್ದೀನಿ. ಇದು ಚಿಕನ್ ಬಂದ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈ ಫ್ರೈ ಬರುತ್ತೆ ಗೊತ್ತಾ, ಆ ಥರ ಮಾಡಿದ್ದೀನಿ. ಈ ಥರ ಫ್ರೈ ನಮ್ಮ ಮನೇಲಿ ತುಂಬ ಮಾಡಿ ತಿಂತಾಯಿದ್ರು. ಸೊ ಹಂಗಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಈ ಥರ ಮಾಡಿದ್ದೀನಿ. ನಮ್ಮ ಅತ್ತೆ ಅವರೆಲ್ಲ ಮಾಡಿ ಈ ಥರ ಪಕ್ಷಕ್ಕೆಲ್ಲ ಇಡೋರು. ಸೊ ಹಂಗಾಗಿ ನಾನು ಕೂಡ ಇದನ್ನು ಮಾಡಿದ್ದೀನಿ. ಇನ್ನು ಬಾಂಗ್ಡಾ ಫಿಶ್ ತೊಗೊಂಬಂದಿದ್ವಲ್ಲ, ಅದೇ ಫಿಶಲ್ಲಿ ಸ್ವಲ್ಪ ಫಿಶ್ ಫ್ರೈ ಮಾಡಿದ್ದೀನಿ. ಕೆ ತುಂಬ ಜನ ಫಿಶ್ ಸಾಂಬಾರು, ಕರಿ ಅದನ್ನೆಲ್ಲ ಮಾಡ್ತಾರೆ, ಬಟ್ ನಾನು ಫಿಶ್ ಫ್ರೈನೇ ಮಾಡಿದ್ದೀನಿ. ಇನ್ನು ನನ್ನ ಒಂದು ಅಡುಗೆ ಕೆಲಸ ಮುಗಿಯೋಷ್ಟರಲ್ಲಿ ತುಂಬಾ ಟೈಮ್ ಆಗಿತ್ತು. ನಾನು ಸ್ವೀಟ್ ಅಂತ ಏನೂ ಮಾಡಲಿಲ್ಲ, ಬಟ್ ಹೋಳಿಗೆನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಹೋಳಿಗೆ ಬಂದಿತ್ತು, ಕಾಯಿ ಒಬ್ಬಟ್ಟು. ಸೊ ಅದನ್ನೇ ಇಟ್ಟು ಸ್ವಲ್ಪ ಹಣ್ಣೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಇನ್ನು ಸ್ವಲ್ಪ ಸಂಜೆ ಟೈಮಲ್ಲಿ ಈ ಥರ ಕಳಸ ಎಲ್ಲ ಇಟ್ಟು ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡಿಕೊಂಡು ನಮ್ಮ ಹಿರಿಕರ ಅಂದರೆ ನಮ್ಮ ಒಂದು ಆನ್ಸಿಸ್ಟರ್ಸ್ ನೇಮ್ ಎಲ್ಲ ಹೇಳ್ಕೊಂಡು ಅವರಿಗೆ ಕಳಸದಲ್ಲಿ ಆಹ್ವಾನ ಮಾಡಿ ಅದಾದ್ಮೇಲೆ ಅವರಿಗೆ ಏನೆಲ್ಲ ಇಷ್ಟ ಆಗುತ್ತೆ ಆ ಒಂದು ಅಡುಗೆನ ಬಡಿಸಿ, ಹಣ್ಣು, ಸ್ವೀಟು, ಮುದ್ದೆ ತಿನ್ನೋದಾದ್ರೆ ಮುದ್ದೆ ಇದೆಲ್ಲ ಇಟ್ಬಿಟ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡಿ ಧೂಪ ಎಲ್ಲ ಹಾಕಿ ಅವ್ರಿಗೆ ಕುಡಿಯೋದಕ್ಕೆ ನೀರೆಲ್ಲ ಇಟ್ಟು ಒಂದಷ್ಟು ಟೈಮು ನಾವು ಹೊರಗಡೆ ಹೋಗಿ ಒಂದು ಹಾಫ್ ಅನ್ ಅವರ್ ಅಷ್ಟು ಟೈಮು ಹೊರಗಡೆ ಹೋಗಿ ಅದಾದ್ಮೇಲೆ ಅವ್ರದ್ದು ಎಲ್ಲ ಊಟ ಎಲ್ಲ ಮುಗ್ದಾದ್ಮೇಲೆ ಬಾಗ್ಲನ್ನ ತಟ್ಟಿ ಒಳಗಡೆ ಬಂದು ಅವರಿಗೆ ಇಟ್ಟಂತ ಎಡೆನ ನಾವೇ ತಿನ್ನೋದು ರೂಢಿಯಲ್ಲಿ ಬಂದಿದೆ. ಸೊ ಇದನ್ನೇ ನಾವು ಯಾವಾಗಲೂ ಪಾಲನೆ ಮಾಡ್ಕೊಂಡು ಬರ್ತಾ ಇದೀವಿ. ಮತ್ತೆ ಅವರಿಗೆ ಬಟ್ಟೆಗಳು ಅಂತ ಹೇಳಿ ಸೀರೆ, ಪಂಚೆ, ಟವಲು ಮತ್ತೆ ಶರ್ಟ್ ಪೀಸ್ಗಳು ಇದೆಲ್ಲ ಇಟ್ಟು ಪೂಜೆ ಮಾಡೋದು ಕೂಡ ನಾವು ರೂಢಿ ಮಾಡ್ಕೊಂಡಿದೀವಿ. ಇನ್ನು ಪಕ್ಷ ಎಲ್ಲ ಮುಗಿದ್ಮೇಲೆ ಆ, ಅದೆಲ್ಲ ತೆಗಿಬೇಕಾಗತ್ತಲ್ವ. ಸೊ ಅವತ್ತಿನ ನೈಟು ನಾವು ಅವರ ಎಲೆಯಲ್ಲಿ ಏನಿತ್ತಲ್ವ ಅದನ್ನೇ ಊಟನ ಮಾಡಿದ್ವಿ. ನಾನು ಮುದ್ದೆ ಮಾಡಿದ್ದೆ. ಆ, ಮುದ್ದೆ, mutton sambar, chicken, fish fry, boiled ಆಗೆಲ್ಲ ಇತ್ತು. ಸ್ವಲ್ಪ ಸ್ವೀಟ್ ಎಲ್ಲ ಇತ್ತು. ತುಂಬಾನೇ ಜಾಸ್ತಿ ಸ್ವೀಟ್ ಉಳಿದಿತ್ತು. ನಾನು ಎಲ್ಲರಿಗೂ ಹಂಚ್ಬಿಟ್ಟೆ ಸ್ವಲ್ಪ ಹಣ್ಣು ಮತ್ತೆ ಸ್ವೀಟ್ ಎಲ್ಲ ತೆಗೆದ್ಬಿಟ್ಟು. ಆಮೇಲೆ ಬಾಳೆಹಣ್ಣೆಲ್ಲ ತುಂಬಾನೇ ಜಾಸ್ತಿ ಮಿಕ್ಕಿತ್ತು. ಸೊ ಇದೆಲ್ಲದು ಕೂಡ ಡಿಸ್ಟ್ರಿಬ್ಯೂಟ್ ಆಗತ್ತೆ, ಇವಾಗ ಎಲ್ಲರಿಗೂ ಹಂಚ್ತೀವಿ. ಇನ್ನು ಪೂಜೆ ಮಾಡಿದ್ದು ಕಳಸ ಎಲ್ಲ ಸ್ವಲ್ಪ ಕದಲಿಸ್ಬಿಟ್ಟು ಆ ನೀರನ್ನ ನಾವು ಪ್ಲಾಂಟು ಗಿಡ ಬರುತ್ತಲ್ಲ ಗಿಡಕ್ಕೆ ಹಾಕ್ಬೋದು. ಆ ಅಕ್ಕಿ ಎಲ್ಲ ತೆಗೆದು ಮತ್ತೆ ನಾವು ಯೂಸ್ ಮಾಡ್ಕೋಬೋದು. ತಿಂಡಿ ತಿನಿಸುಗಳನ್ನೆಲ್ಲ ನಾವು ಹಂಚ್ಬೋದು. ಇನ್ನು ಬಾಳೆ ಎಲೆಗಳನ್ನ ನೀಟಾಗಿ ಕ್ಲೀನ್ ಮಾಡಿ ಅದನ್ನು ಕೂಡ ನಾವು ಯಾವುದಾದ್ರೂ ಮರದಡಿ ಇಲ್ಲಾಂದ್ರೆ ಎಲ್ಲಾದ್ರೂ ನಾವು ಹಾಕೋದಾದ್ರೆ ಹಾಕ್ಬೋದು. ಸೊ ಇನ್ನು ಇವತ್ತಿನ ವ್ಲಾಗಲ್ಲಿ ಒಂದು ಚಿಕನ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ತುಂಬಾನೇ ಈಸಿ ಆಗಿರೋ ಚಿಕನ್ ಕರಿ. ಮೊದಲು ಒಂದು ಬಾಣಲೆ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದಷ್ಟು ಎಣ್ಣೆ ಹಾಕೊಂಡು ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಹೆಚ್ಚಿರುವಂತ ಒಂದು ದೊಡ್ಡ ಗಾತ್ರದ ಈರುಳ್ಳಿ, ನೀವು ಜಾಸ್ತಿ ಈರುಳ್ಳಿ ಬೇಕಂದ್ರೂ ಇದಕ್ಕೆ ಆ್ಯಡ್ ಮಾಡ್ಕೋಬಹುದು. ಇಲ್ಲಿ ನಾನು ಚಿಕನ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ಆಲ್ರೆಡಿ. ಸೊ ಇದರಲ್ಲಿ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ, ಕಾಳು ಮೆಣಸು, ಜೀರಿಗೆ ಎಲ್ಲ ಹಾಕಿ ರುಬ್ಬಿ ಸ್ವಲ್ಪ ಉಪ್ಪನ್ನ ಹಾಕಿ ಚಿಕನ್ ಜೊತೆ ಚೆನ್ನಾಗಿ ಮಿಶ್ರಣ ಮಾಡಿಬಿಟ್ಟು ಮ್ಯಾರಿನೇಟ್ ಮಾಡಿ ಒಂದೆರಡು ಮೂರು ಗಂಟೆಗಳ ಕಾಲ ಎತ್ತಿಟ್ಟಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆದ್ಮೇಲೆ ಇದಕ್ಕೆ ಒಂದು ನೈಸ್ ಆಗಿರುವಂತ ಒಂದು ಒಗ್ಗರಣೆನ ಕೊಟ್ಟಿದ್ದೀನಿ. ಅಂದ್ರೆ ಲೈಕ್ ಎಣ್ಣೆ ಮತ್ತೆ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಅದ್ರ ಜೊತೆ ಮ್ಯಾರಿನೇಟ್ ಆಗಿರುವಂತ ಚಿಕನ್ ಪೀಸ್ಗಳನ್ನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದು ಹರಿಯಾಣಿ ಚಿಕನ್ ಆದ್ರೂ ಹೇಳ್ಬೋದು, ಗ್ರೀನ್ ಚಿಕನ್ ಆದ್ರೂ ಹೇಳ್ಬೋದು. ಇದು ಗ್ರೇವಿ ಕನ್ಸಿಸ್ಟೆನ್ಸಿಲಿ ಬೇಕಂದ್ರೂ ಮಾಡ್ಕೊಳ್ಬೋದು, ಅಥವಾ ನಮ್ಗೆ ಡ್ರೈ ಬೇಕು ಅಂದ್ರೆ ಡ್ರೈ ಡ್ರೈಯಲ್ಲಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ನೀರ್ ಹಾಕಿ ಸ್ವಲ್ಪ ಡ್ರೈ ಕನ್ಸಿ ಅಂದ್ರೆ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ಗ್ರೀನ್ ಚಿಕನ್ ತುಂಬಾ ಅಂದ್ರೆ ತುಂಬಾ ಇಷ್ಟ. ಯಾವುದೇ ಹೋಟೆಲ್ಗೆ ಹೋದ್ರೂ ನಾನು ಇದನ್ನೇ ಆರ್ಡರ್ ಮಾಡ್ಕೊಳ್ಳೋದು. ನಂಗೇನೋ ಗೊತ್ತಿಲ್ಲ, ಚಿಕ್ಕ ಹುಡುಗಿ ಇದ್ದಾಗಿಂದನೂ ನನಗೆ ಈ ಗ್ರೀನ್ ಚಿಕನ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ತುಂಬಾ ಇಷ್ಟಪಟ್ಟು ತಿಂತೀನಿ. ಅದು ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಫ್ಲೇವರ್ ಎಲ್ಲ ನಂಗೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಅಂಡ್ ನಂಗೆ ಮಸಾಲೆ ಚಿಕನ್ ಫ್ರೈ ಎಲ್ಲ ಮಾಡ್ತಾರಲ್ಲ, ಮತ್ತೆ ಪೆಪ್ಪರ್ ಚಿಕನ್, ಅದೆಲ್ಲದಕ್ಕಿಂತನೂ ಇದೇ ತುಂಬಾ ಇಷ್ಟ ಆಗುತ್ತೆ. ಮನೇಲಂತೂ ಚಿಕನ್ ತಂದಾಗ ನಾನು ಡೆಫಿನೆಟ್ಲಿ ಇದನ್ನ ಟ್ರೈ ಮಾಡೇ ಮಾಡ್ತೀನಿ. ಇನ್ನು ನಂಗೆ ಟೊಮೊಟೊ ಅಂದ್ರೆ ತುಂಬಾ ಇಷ್ಟ. ಸೊ ಹಂಗಾಗಿ ಟೊಮೊಟೊ ಕೂಡ ಸ್ವಲ್ಪ ಹೆಚ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಪುದೀನ ಲಾಸ್ಟಲ್ಲಿ ಆ್ಯಡ್ ಮಾಡೋಣ ಅಂತ ತೊಳ್ಕೊಂಡು ಇಟ್ಕೊಂಡಿದ್ದೀನಿ.
ಇಲ್ಲಿ ಟೊಮೊಟೊ ಪುದೀನ ಎರಡು ಆಪ್ಷನ್ನು. ನಿಮಗೆ ಇಷ್ಟ ಇದ್ದರೆ ಅಥವಾ ತಿನ್ನಬೇಕು ಅಂತ ಟೊಮೊಟೊ ಅನಿಸಿದ್ರೆ ನೀವು ಮೇಲ್ಗಡೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನೀವು ತುಂಬ ರೆಸಿಪಿಗಳಲ್ಲಿ, ಚಿಕನ್ ರೆಸಿಪಿಗಳಲ್ಲಿ ನೋಡಿರ್ಬೋದು. ಇದು one of my favourite recipes. ಹಂಗಾಗಿ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಲಾಸ್ಟಲ್ಲಿ ಇಲ್ಲಿ ಮೇಲೆ ಪುದೀನ ಸೊಪ್ಪನ್ನು ಸಹ ಹಾಕೊಂಡ್ಬಿಟ್ಟು ಅದಾದಮೇಲೆ ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಈ ಒಂದು ಪುದೀನ ಚಿಕನು ಅಥವಾ ಏನು ಗ್ರೀನ್ ಚಿಕನು, ಹರಿಯಾಣಿ ಚಿಕನು ರೆಡಿ ಆಗಿಬಿಡುತ್ತೆ. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಸೊ ಗೈಸ್, ಇದು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಹೋಪ್ಫುಲಿ ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡು ನಾನು ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you for watching.